ಸುದ್ದಿಸಾಗರ ವೀಕ್ಷಕರೆಲ್ಲರಿಗೂ ಸ್ವಾಗತ. ನಿಮ್ಮ ನಕ್ಷತ್ರಗಳಿಗೆ ಅನುಗುಣವಾಗಿ ಶ್ರೀ ಮಹಾಗಣಪತಿಯವರ ಈ ಮಂತ್ರಗಳನ್ನು ಹೇಳಿಕೊಳ್ಳೋದ್ರಿಂದ ನಿಮ್ಮ ಕಷ್ಟಗಳಿಗೆ ಆದಷ್ಟು ಬೇಗ ಮುಕ್ತಿ ಸಿಗುತ್ತದೆ. ಇನ್ನು ಯಾವ ನಕ್ಷತ್ರದವರು ಯಾವ ಯಾವ ಗಣಪತಿಯವರ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು ಅಂತ ತಿಳಿದುಕೊಳ್ಳೋಣ. ಪ್ರಪಂಚದ ಭಕ್ತಜನರಿಗೆ ಕಾಮಧೇನು ಕಲ್ಪವೃಕ್ಷದಂತೆ ವರಗಳನ್ನು ದಯಪಾಲಿಸುವ ಸರ್ವಸಿದ್ಧಪ್ರದನಾದ ವಿಘ್ನನಾಶಕನೂ ಆದ ಶ್ರೀ ಗಣೇಶನನ್ನು ನಮ್ಮ ವೇದಗಳಲ್ಲಿ ಬ್ರಹ್ಮಣಾಂ ಬ್ರಹ್ಮಣಸ್ಪತಿ ಎಂದು, ಪುರಾಣಗಳಲ್ಲಿ ಗಣಾನಾಂ ಪತಿಃ ಗಣಪತಿಃ ಎಂದು ಹೇಳಲಾಗಿದೆ. ಗಣಪತಿ ಎಂಬ ಶಬ್ದವು ವೇದದ ಸಂಹಿತಾ ಭಾಗದಿಂದ ತಿಳಿದುಬರುತ್ತದೆ. ದೇವಾದಿ ಗಣಾನಾಂ ಸಂಬಂಧಿ ಗಣಪತಿಃ ಎಂದರೆ ದೇವಾದಿ ಗಣಗಳೊಡನೆ ಸಂಬಂಧವುಳ್ಳವನಾದ ಶ್ರೀ ಗಣಪತಿಯು ಈ ಮಂತ್ರಗಳಿಗೆ ಅಧಿಪತಿ ಹಾಗೂ ಬ್ರಹ್ಮಜ್ಞಾನಿಗಳಲ್ಲಿ ಶ್ರೇಷ್ಠನಾದ ಆರಂಭದ ದೇವನಾಗಿದ್ದಾನೆ. ಗ ಕಾರವು ಜ್ಞಾನವಾಹಕ, ಣ ಕಾರವು ನಿರ್ವಾಣವಾಚಕವಾಗಿ ಸಕಲ ಜ್ಞಾನ ನಿರ್ವಾಣಗಳಿಗೆ ಈಶಸ್ವಾಮಿ ಪರಬ್ರಹ್ಮನಾದ ಗಣೇಶನೇ ಆಗಿದ್ದಾನೆ. ತ್ರಿಲೋಕಗಳಲ್ಲಿ ಪೂಜಿತನಾದ ಸಿದ್ಧಿಬುದ್ಧಿ ಸಮೇತನಾಗಿ ಕಂಗೊಳಿಸುವ ಗಣಪತಿಯೇ ನವಶಕ್ತಿಗಳ ಮಂಗಳಮೂರ್ತಿಯಾಗಿದ್ದಾನೆ. ಇಂಥ ಗಣಪತಿಯ ರೂಪಶಕ್ತಿಯ ವರ್ಣನೆ ಅನೇಕ ಪುರಾಣ ಗ್ರಂಥಗಳಲ್ಲಿ ಮತ್ತು ವರ್ಣವಿಲಾಸ ತಂತ್ರಗಳಲ್ಲಿ ಗಣಪತಿಯ ವರ್ಣನೆಯನ್ನು, ಶಕ್ತಿಯ ಪ್ರಭಾವವನ್ನು ತಿಳಿಸಲಾಗಿದೆ. ಆದರೆ ಮುದ್ಗಲ ಪುರಾಣದಲ್ಲಿ ನಮಗೆ ಗಣಪತಿಯ ಮೂವತ್ತೆರಡು ರೂಪ, ಹೆಸರು, ಆಕಾರ, ತತ್ವ, ಪೂಜಾಫಲ, ಗೃಹಶಾಂತಿ, ಇಪ್ಪತ್ತೇಳು ನಕ್ಷತ್ರಗಳ ಆಧಿಪತ್ಯ ಇತ್ಯಾದಿಗಳ ಬಗ್ಗೆ ತಿಳಿಸಲಾಗಿದೆ. ಪ್ರತಿಯೊಂದು ನಕ್ಷತ್ರದವರು ಸಂಬಂಧಪಟ್ಟ ಆಯಾ ಗಣಪತಿಯ ನಾಮಾಂಕಿತದ ಮೇಲೆ ನಿತ್ಯ ಪೂಜೆ, ಜಪ, ಆರಾಧನೆಯನ್ನು ಮಾಡಿದರೆ ಅವರ ಜಾತಕದಲ್ಲಿನ ದೋಷಗಳು ಮತ್ತು ಬದುಕಿನುದ್ದಕ್ಕೂ ಬರುವ ಸಂಕಟಗಳು ಇತ್ಯಾದಿ ನಿವಾರಣೆಯಾಗಿ ಶುಭ ಫಲಗಳು, ಕಾರ್ಯಸಿದ್ಧಿಗಳು ದೊರಕುತ್ತವೆ. ಶ್ರೀ ಗಣೇಶ ಜಲತತ್ವದ ಅಧಿಪತಿ. ಜಲದಿಂದ ಬೀಜದಲ್ಲಿ ಮೊಳಕೆಯೊಡೆದು ಸೃಷ್ಟಿಯ ಆರಂಭ. ಆದುದರಿಂದ ಶ್ರೀ ಗಣೇಶನಿಗೆ ಲೋಕದಲ್ಲಿ ಪ್ರ ಪ್ರಥಮ ಪೂಜೆ ಆಗಿದೆ. ಮುದ್ಗಲ ಪುರಾಣದಲ್ಲಿ ಮುಖ್ಯವಾಗಿ ಮೂವತ್ತೆರಡು ಗಣಪತಿಗಳ ಬಗ್ಗೆ ತಿಳಿಸಲಾಗಿದೆ. ಈ ಮೂವತ್ತೆರಡು ಸಂಖ್ಯೆ ಮಾನವನ ಬಾಯಿಯಲ್ಲಿರುವ ಮೂವತ್ತೆರಡು ಹಲ್ಲುಗಳಿಗೆ ಸಾಂಕೇತಿಕ ರೀತಿಯ ಸಂಖ್ಯಾರೂಪವಾಗಿದ್ದು, ಅವು ಮಾನವರ ಸರ್ವ ಕಾರ್ಯದಲ್ಲಿ ರಕ್ಷಣಾ ರೂಪಕವಾಗಿ, ಸಂಕಷ್ಟ ನಿವಾರಕವಾಗಿ ನಮ್ಮನ್ನು ರಕ್ಷಿಸುತ್ತವೆ. ನಮ್ಮ ಶರೀರವು ಭೂಲೋಕದಿಂದ ಬರುವ ಮುನ್ನೂರರವತ್ತು ಲಹರಿಗಳಿಂದ ಆವರಿಸಲ್ಪಟ್ಟಿರುತ್ತವೆ. ಆದ್ದರಿಂದ ನಮ್ಮ ಒಳಶರೀರದ ಒಳಗಿನ ಪ್ರವಾಹಗಳು ಬಂಧಿತವಾಗಿ ನಮಗೆ ಸಂಕಷ್ಟಗಳ ರೀತಿಯಲ್ಲಿ ಆವರಿಸುತ್ತವೆ. ಈ ಮುನ್ನೂರರವತ್ತು ಲಹರಿಗಳ ಮೇಲೆ ಗಣಪತಿಯ ಆಧಿಪತ್ಯವಿದೆ.
ಹೆಚ್ಚು ಪ್ರಮಾಣದಲ್ಲಿ ಈ ಲಾರಿಗಳು ಕೃಷ್ಣ ಪಕ್ಷದಲ್ಲಿ ಕಾರ್ಯನಿರತವಾಗಿರುತ್ತವೆ. ಅದಕ್ಕಾಗಿ ಈ ಸಂಕಟಗಳ ನಿವಾರಣೆಗೆ ಪರಿಹಾರದ ರೀತಿಯಲ್ಲಿ ಗಣಪತಿಯ ಸಂಕಷ್ಟಿ ಪೂಜೆಯನ್ನು ಸಲ್ಲಿಸುತ್ತಾರೆ. ಈ ರೀತಿ ಗಣಪತಿಗೆ ಮೂವತ್ತೆರಡು ರೂಪಗಳನ್ನು ಸೂಚಿಸುವ ದೃಷ್ಟಿಯಿಂದ ಮೈಸೂರು ಮಹಾರಾಜರು ನಂಜನಗೂಡಿನ ಶ್ರೀಕಂಠೇಶ್ವರ ದೇವಾಲಯದ ಪ್ರಾಕಾರದ ಭಾಗಗಳ ಮೇಲೆ ಈ ಮೂವತ್ತೆರಡು ಗಣಪತಿಯ ರೂಪಗಳನ್ನು ಸಿಮೆಂಟ್ ಗಾರೆಗಳಲ್ಲಿ ಕಲಾತ್ಮಕವಾಗಿ ಮಾಡಿಸಿದ್ದಾರೆ. ಸಾಧಕಾನಾಂ ಹಿತಾರ್ಥಾಯ ಬ್ರಹ್ಮಣೋ ರೂಪಕಲ್ಪನಾ ಎಂಬ ನುಡಿಯಂತೆ ನಮ್ಮ ನಕ್ಷತ್ರಕ್ಕೆ ತಕ್ಕ ಮೂರ್ತಿಗಳನ್ನು ಆರಾಧಿಸುವುದರಿಂದ ಅದ್ವಿತೀಯ ಬ್ರಹ್ಮನನ್ನು ಆರಾಧಿಸಿದಂತಾಗುವುದು. ಗಣಪತಿಗೆ ಕೇಸರಿ ಗಂಧ ಅಂದರೆ ರಕ್ತಚಂದನ, ಕೆಂಪು ವಸ್ತ್ರ, ಕೆಂಪು ಹೂವು, ಗರಿಕೆ, ಮೋದಕ ಹಾಗೂ ಶ್ರೀಗಂಧ, ಕೇದಗೆ, ಲಾವಂಚ, ಮಲ್ಲಿಗೆ, ಹೀನ ಈ ಸುವಾಸನೆಯುಳ್ಳ ಊದುಬತ್ತಿ, ಕಬ್ಬು ಇವು ಪ್ರಿಯವಾದ ವಸ್ತುಗಳಾಗಿವೆ. ಅಕ್ಷರ ವರ್ಣಮಾಲಾ ರೀತಿಯಿಂದ ಗ ಅಕ್ಷರವು ಕ ಖ ಗ ಘ ಞ ಇದರಲ್ಲಿ ಮೂರನೇ ಸ್ಥಾನದಲ್ಲಿ ಗ ಇದ್ದು, ಟ ಠ ಡ ಢ ಣ ಇದರಲ್ಲಿ ಐದನೇ ಸ್ಥಾನದಲ್ಲಿ ಣ ಇರುವುದರಿಂದ ಇವು ಎರಡನ್ನು ಐದು ಮೂರು ಸೇರಿಸಿದರೆ ಎಂಟು ಮೊತ್ತವಾಗುವುದರಿಂದ ಈ ಗಣಪತಿಗೆ ಅಷ್ಟವಿನಾಯಕನೆಂದು ಕರೆಯುವರು. ಹಾಗೆಯೇ ಗಣೇಶನ ಹವನದಲ್ಲಿ ಬಾಳೆಹಣ್ಣು, ಮೋದಕ, ಅವಲಕ್ಕಿ, ಅಕ್ಕಿ ಹಿಟ್ಟು, ತೆಂಗಿನಕಾಯಿ ತುರಿ, ಎಳ್ಳು ಮತ್ತು ಕಬ್ಬುಗಳನ್ನು ಅಷ್ಟದ್ರವ್ಯಗಳೆಂದು ಪರಿಗಣಿಸಿ ಬಳಸುವರು. ಆದ್ದರಿಂದ ವೇದ ಸಾಹಿತ್ಯದಲ್ಲಿ, ಉಪನಿಷತ್ತುಗಳಲ್ಲಿ ಗಣಪತಿಯ ಬಗ್ಗೆ ಎಲ್ಲ ರೀತಿಯಿಂದಲೂ ವಿವರವಾಗಿ ತಿಳಿಸಿದ್ದಾರೆ. ಮೇಲೆ ತಿಳಿಸಿದಂತೆ ಮೂವತ್ತೆರಡು ಗಣಪತಿಗಳಲ್ಲಿ ಮಾನವರ ಇಪ್ಪತ್ತೇಳು ನಕ್ಷತ್ರಗಳಿಗೆ ಅನುಗುಣವಾಗಿ ಇಪ್ಪತ್ತೇಳು ಗಣಪತಿಯ ಹೆಸರನ್ನು ಕೊಟ್ಟು ಪ್ರತಿಯೊಂದು ಗಣಪತಿಗೂ ಅವರದೇ ಆದ ಶಕ್ತಿ, ಕಾರ್ಯ ಇತ್ಯಾದಿಗಳನ್ನು ನೀಡಿ ಮಾನವರ ಕರ್ಮಾನುಸಾರ ಅವರ ಶ್ರದ್ಧಾನುಸಾರ ಫಲವನ್ನು, ಪರಿಹಾರವನ್ನು, ರಕ್ಷಣೆಯನ್ನು ನೀಡುವಂತೆ ಆ ತ್ರಿಮೂರ್ತಿಗಳು ನವದುರ್ಗೆಯರು ಸೂಚಿಸಿದ್ದಾರೆ. ಹೀಗೆ ನಕ್ಷತ್ರ ಗಣಪತಿಯನ್ನು ಪೂಜಿಸುವುದರಿಂದ ಸರ್ವ ಕಾರ್ಯಗಳ ಸಿದ್ಧಿಯಾಗಿ ವಿಘ್ನ ಪರಿಹಾರವಾಗಿ ನಮಗೆ ಬಲವನ್ನು ಇಪ್ಪತ್ತೇಳು ನಕ್ಷತ್ರಗಳ ಶ್ರೀ ಗಣಪತಿಯು ನೀಡುತ್ತಾನೆ. ನಿಮ್ಮ ಜನ್ಮ ನಕ್ಷತ್ರ ಅಥವಾ ಹೆಸರಿನ ಮೊದಲಕ್ಷರವನ್ನು ಅನುಸರಿಸಿ ಮುಂದಿರುವ ನಿಮ್ಮ ನಕ್ಷತ್ರ ಗಣಪತಿಯನ್ನು ತಿಳಿದುಕೊಳ್ಳಿ ಮತ್ತು ಪ್ರತಿನಿತ್ಯ ಇಪ್ಪತ್ತೊಂದು ಬಾರಿ ಅಥವಾ ನಿಮ್ಮ ಇಷ್ಟಾರ್ಥ ಸಂಖ್ಯೆಗಳಲ್ಲಿ ಇದನ್ನು ಶ್ರದ್ಧೆಯಿಂದ ಪಠಿಸಿರಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಒಂದು ಶ್ರೇಯಸ್ಸು ಅನ್ನೋದು ಸಿಗುತ್ತೆ, ಮಾಡೋ ಕೆಲಸಗಳಲ್ಲೆಲ್ಲ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ. ಈಗ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಹೋಗ್ತೀನಿ ಯಾವ ನಕ್ಷತ್ರದವರು ಯಾವ ಒಂದು ಗಣಪತಿಯವರ ಮಂತ್ರವನ್ನು ಪಠಿಸಬೇಕು ಅಂತ ನೋಡ್ಕೊಳ್ಳಿ. ಅದನ್ನು ನಿಮ್ಮ ಒಂದು ಪ್ರತಿನಿತ್ಯ ಇಪ್ಪತ್ತೊಂದು ಬಾರಿ ಅಥವಾ ನಿಮ್ಮ ಇಷ್ಟಾರ್ಥದ ಸಂಖ್ಯೆಗಳಲ್ಲಿ ಇದನ್ನು ಪಠಿಸಿ. ಬನ್ನಿ ಇವಾಗ ನೋಡ್ತಾ ಹೋಗೋಣ.
ಅಶ್ವಿನಿ ನಕ್ಷತ್ರ ಓಂ ದ್ವಿಜ ಗಣಪತಿಯೇ ನಮಃ. ಭರಣಿ ನಕ್ಷತ್ರ ಓಂ ಸಿದ್ಧಿ ಗಣಪತಿಯೇ ನಮಃ. ಕೃತಿಕಾ ನಕ್ಷತ್ರ ಓಂ ಉಚ್ಚಿಷ್ಟ ಗಣಪತಿಯೇ ನಮಃ. ರೋಹಿಣಿ ನಕ್ಷತ್ರ ಓಂ ವಿಘ್ನ ಗಣಪತಿಯೇ ನಮಃ. ಮೃಗಶಿರ ನಕ್ಷತ್ರ ಓಂ ಕ್ಷಿಪ್ರ ಗಣಪತಿಯೇ ನಮಃ. ಆರಿದ್ರ ನಕ್ಷತ್ರ ಓಂ ಹೇರಂಬ ಗಣಪತಿಯೇ ನಮಃ. ಪುನರ್ವಸು ನಕ್ಷತ್ರ ಓಂ ಲಕ್ಷ್ಮೀ ಗಣಪತಿಯೇ ನಮಃ. ಪುಷ್ಯ ನಕ್ಷತ್ರ ಓಂ ಮಹಾಗಣಪತಿಯೇ ನಮಃ. ಆಶ್ಲೇಷ ನಕ್ಷತ್ರ ಓಂ ವಿಜಯ ಗಣಪತಿಯೇ ನಮಃ. ಮಖ ನಕ್ಷತ್ರ ಓಂ ನೃತ್ಯ ಗಣಪತಿಯೇ ನಮಃ. ಹುಬ್ಬ ನಕ್ಷತ್ರ ಓಂ ಊರ್ಧ್ವ ಗಣಪತಿಯೇ ನಮಃ. ಉತ್ತರ ನಕ್ಷತ್ರ ಓಂ ಏಕಾಕ್ಷರ ಗಣಪತಿಯೇ ನಮಃ. ಹಸ್ತ ನಕ್ಷತ್ರ ಓಂ ವರ ಗಣಪತಿಯೇ ನಮಃ. ಚಿತ್ತ ನಕ್ಷತ್ರ ಓಂ ತ್ರ್ಯಕ್ಷರ ಗಣಪತಿಯೇ ನಮಃ. ಸ್ವಾತಿ ನಕ್ಷತ್ರ ಓಂ ಕ್ಷಿಪ್ರ ಗಣಪತಿಯೇ ನಮಃ. ವಿಶಾಖ ನಕ್ಷತ್ರ ಓಂ ಹರಿದ್ರಾ ಗಣಪತಿಯೇ ನಮಃ. ಅನುರಾಧ ನಕ್ಷತ್ರ ಓಂ ಏಕದಂತ ಗಣಪತಿಯೇ ನಮಃ. ಜ್ಯೇಷ್ಠ ನಕ್ಷತ್ರ ಓಂ ಸೃಷ್ಟಿ ಗಣಪತಿಯೇ ನಮಃ. ಮೂಲ ನಕ್ಷತ್ರ ಓಂ ಉದ್ದಂಡ ಗಣಪತಿಯೇ ನಮಃ. ಪೂರ್ವಾಷಾಢ ನಕ್ಷತ್ರ ಓಂ ಋಣವಿಮೋಚಕ ಗಣಪತಿಯೇ ನಮಃ. ಉತ್ತರಾಷಾಢ ನಕ್ಷತ್ರ ಓಂ ಧುಂಡಿ ಗಣಪತಿಯೇ ನಮಃ. ಶ್ರವಣ ನಕ್ಷತ್ರ ಓಂ ದ್ವಿಮುಖ ಗಣಪತಿಯೇ ನಮಃ. ಧನಿಷ್ಠ ನಕ್ಷತ್ರ ಓಂ ತ್ರಿಮುಖ ಗಣಪತಿಯೇ ನಮಃ. ಶತಭಿಷ ನಕ್ಷತ್ರ ಓಂ ಸಿಂಹ ಗಣಪತಿಯೇ ನಮಃ. ಪೂರ್ವಭಾದ್ರ ನಕ್ಷತ್ರ ಓಂ ಯೋಗ ಗಣಪತಿಯೇ ನಮಃ. ಉತ್ತರಾಭಾದ್ರ ನಕ್ಷತ್ರ ಓಂ ದುರ್ಗಾ ಗಣಪತಿಯೇ ನಮಃ. ರೇವತಿ ನಕ್ಷತ್ರ ಓಂ ಸಂಕಷ್ಟಹರ ಗಣಪತಿಯೇ ನಮಃ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ನ ನೀಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ.